Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಲ್ಲಿ ನಾನು ಯಾವ ರೀತಿ ನೀವು ದುಡ್ಡು ಖರ್ಚಿಲ್ಲದೆ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ವ್ಯಾಕ್ಸಿಂಗ್ ಮಾಡ್ಕೋಬೋದು ಮನೆಯಲ್ಲೇ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ರೀತಿ ನೀವು ಈಸಿಯಾಗಿ ನಿಮ್ಮ ಮುಖದ ಮೇಲಿರೋ ಹಾಗೂ ನಿಮ್ಮ ಹ್ಯಾಂಡ್ಸ್ ಮೇಲಿರೋ ಅನಾವಶ್ಯಕ ಕೂದಲುಗಳನ್ನು ರಿಮೂವ್ ಮಾಡ್ಕೋಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡಿ ವ್ಯಾಕ್ಸ್ ಮಾಡ್ಕೋತೀರಾ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ನೀವು ದುಡ್ಡು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಸೊ ಓನ್ಲಿ ನಾಲ್ಕೇ ನಾಲ್ಕು ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು, ಸೊ ಅದು ಕೂಡ ಮನೇಲಿ ಸಿಗುವಂಥ ಪದಾರ್ಥಗಳನ್ನು ಯೂಸ್ ಮಾಡ್ಕೊಂಡು ನೀವು ಮನೆಯಲ್ಲೇ ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೋಬೋದು. ಸೊ ಯಾವ ರೀತಿ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಮಾಡೋದು ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಸೊ ಫಸ್ಟ್ ಇಂಗ್ರೀಡಿಯೆಂಟ್ ಬಂದು 1 ಫುಲ್ ಕಪ್ ಆಫ್ ಸಕ್ಕರೆ ತಗೊಳ್ಳಿ, ಶುಗರ್ ತಗೊಳ್ಳಿ. 1/4 ಕಪ್ ಆಫ್ ಲೆಮನ್ ಜ್ಯೂಸ್ ತಗೊಳ್ಳಿ, ಲಿಂಬೆಹಣ್ಣು ಜ್ಯೂಸ್ ತಗೊಳ್ಳಿ. ಥರ್ಡ್ ಇಂಗ್ರೀಡಿಯೆಂಟ್ ಬಂದು 1/4 ಕಪ್ ಆಫ್ ಹನಿ ತಗೊಳ್ಳಿ ಹಾಗೂ 1/4 ಕಪ್ ಆಫ್ ನೀರು ತಗೊಳ್ಳಿ, ವಾಟರ್ ತಗೊಳ್ಳಿ. ಸೊ ಫ್ರೆಂಡ್ಸ್, ಸ್ಟೋವ್ ಮೇಲೆ ಈ ಥರ ಒಂದು ಪಾತ್ರೆನ ಇಟ್ಕೊಳ್ಳಿ. ಸೊ ಅದಕ್ಕೆ ಮೊದಲು ಶುಗರ್ನ ಆ್ಯಡ್ ಮಾಡ್ಕೊಳ್ಳಿ. ಶುಗರ್ ಆದಮೇಲೆ ಇವಾಗ 1/4 ಕಪ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದು ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಇವಾಗ ಲಾಸ್ಟ್ ಬಂದು ಹನಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಎಲ್ಲ ಸೇರಿಸಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ಲೋ ಫ್ಲೇಮಲ್ಲಿ ಇದನ್ನು ಇದೇ ಥರ ಬಾಯ್ಲ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಥರ ಒಂದು 15 ನಿಮಿಷ ನೀವು ಇದೇ ಥರ ಬಾಯ್ಲ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, 15 ಮಿನಿಟ್ಸ್ ಆದಮೇಲೆ ಈ ಥರ ಕಲರ್ ಚೇಂಜ್ ಆಗುತ್ತೆ. ಸೊ ಕಲರ್ ಚೇಂಜ್ ಆದಮೇಲೆ ನೀವು ಒಂದು ಸ್ವಲ್ಪ ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಪ್ಲೇಟಲ್ಲಿ ನೀವು ನೀರನ್ನು ತಗೊಳ್ಳಿ ಹಾಗೂ ಆ ನೀರಿನಲ್ಲಿ ಸೊ ಈ ವ್ಯಾಕ್ಸ್ನ ಈ ಥರ ಬಿಟ್ಬಿಟ್ಟು ಸೊ ಈ ಥರ ನೀವು ನೋಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ಥರ ರೆಡಿ ಆಗಬೇಕಿದು. ಸೊ ಇವಾಗ ರೆಡಿಯಾಗಿದೆ. ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಸೊ ಇದು ಬಂದು ಸಾಫ್ಟ್ ವ್ಯಾಕ್ಸ್ಗೆ ನಾನು ರೆಡಿ ಮಾಡಿದ್ದು. ಸೊ ನಿಮಗೆ ಹಾರ್ಡ್ ವ್ಯಾಕ್ಸ್ ಬೇಕಾದರೆ ಫ್ರೆಂಡ್ಸ್, ನೀವು ಇನ್ನೊಂದು 5 ನಿಮಿಷ ಇದೇ ಥರ ಬಾಯ್ಲ್ ಮಾಡ್ಕೊಳ್ಳಿ ಇದನ್ನು.
ಸೊ ನಾನಿಲ್ಲಿ ನಿಮಗೆ ಸಾಫ್ಟ್ ವ್ಯಾಕ್ಸ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಇವಾಗ ಫ್ಲೇಮ್ ಆಫ್ ಮಾಡ್ತಾಯಿದ್ದೀನಿ. ಸೊ ಸಾಫ್ಟ್ ವ್ಯಾಕ್ಸ್ಗೋಸ್ಕರ ನೀವು ಈ ಥರ ಮಾಡ್ಕೋಬೋದು ನೀವು ಫ್ರೆಂಡ್ಸ್. ಫ್ರೆಂಡ್ಸ್, ಫ್ಲೇಮ್ ಆಫ್ ಆದಮೇಲೆ ಈ ಥರ ಬರುತ್ತೆ ನೋಡಿ. ಕಲರ್ ಕೂಡ ಚೇಂಜ್ ಆಗುತ್ತೆ, ಬ್ರೌನ್ ಕಲರ್ ಬರುತ್ತೆ, ಹನಿ ಕಲರ್ ಬಂದುಬಿಡುತ್ತೆ ಫ್ರೆಂಡ್ಸ್ ಇದಕ್ಕೆ. ಫ್ರೆಂಡ್ಸ್, ಇದನ್ನು ನೀವು ಒಂದು ಗ್ಲಾಸ್ ಜಾರ್ನಲ್ಲಿ ಹಾಕ್ಕೊಳ್ಳಿ ಈ ಥರ. ಸೊ ಇದನ್ನು ನೀವು 2 ಮಂತ್ಸ್ವರೆಗೂ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್, ಫ್ರೀಜ್ನಲ್ಲಿ ಸ್ಟೋರ್ ಮಾಡ್ಕೊಂಡು. ಸೊ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಈ ಥರ ಥಿಕ್ಕಾಗಿ ಈ ಥರ ರೆಡಿ ಮಾಡ್ಕೋಬೇಕು ಇದನ್ನು. ಸೊ ಇವಾಗ ನಾನು ನನ್ನ ಹ್ಯಾಂಡ್ಸ್ ಮೇಲೆ ಇದನ್ನು ಅಪ್ಲೈ ಮಾಡಿ ಸೊ ಯಾವ ರೀತಿ ನೀವು ಫೇಶಿಯಲ್ ಹೇರ್ಸ್ನ ಹಾಗೂ ನಿಮ್ಮ ಬಾಡಿ ಮೇಲಿರೋ ಅನ್ವಾಂಟೆಡ್ ಹೇರ್ಸ್ನ ನೀವು ರಿಮೂವ್ ಮಾಡ್ಕೋಬೋದಂತ ತೋರಿಸ್ತೀನಿ. ಸೊ ಅದಕ್ಕೋಸ್ಕರ ನಿಮ್ಮ ಮನೇಲಿರುವಂಥ ಯಾವುದಾದ್ರೂ ಹಳೆ ಬಟ್ಟೆನ ಈ ಥರ ಕಟ್ ಮಾಡಿ ತಗೊಳ್ಳಿ, ಅಥವಾ ಈ ಥರ ಹಾರ್ಡ್ ಪೇಪರ್ ಕೂಡ ನೀವು ತಗೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ಥರ ತಗೊಳ್ಳಿ. ಸೊ ಈ ಥರ ನಿಮ್ಮ ಹ್ಯಾಂಡ್ಸ್ ಮೇಲೆ ಸ್ವಲ್ಪ ತಿನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಳ ದಪ್ಪ ನೀವು ಅಪ್ಲೈ ಮಾಡ್ಕೋಬಾರ್ದು. ಸೊ ಎಷ್ಟು ತಿನ್ನಾಗಿ ಅಪ್ಲೈ ಮಾಡ್ತೀರೋ ಅಷ್ಟು ಹೇರ್ಸ್ ಎಲ್ಲ ರಿಮೂವ್ ಆಗುತ್ತೆ ಫ್ರೆಂಡ್ಸ್. ಒಟ್ಟು ನನ್ನ ಹ್ಯಾಂಡ್ಸ್ ಮೇಲೆ ಜಾಸ್ತಿ ಹೇರ್ಸ್ ಇಲ್ಲ ಫ್ರೆಂಡ್ಸ್, ಆಲ್ರೆಡಿ ನಾನು ತಕ್ಕೊಂಡಿದ್ದೀನಿ. ಈ ಥರ ನಾನು ಡೆಮೋ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಈ ಥರ ನೀವು ತಿನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ಈ ಥರ ಫ್ರೆಂಡ್ಸ್. ಈ ಥರ ಅಪ್ಲೈ ಮಾಡ್ಕೊಂಡು ಸೊ ಈ ಥರ ಒಂದು ಬಟ್ಟೆನ ಹಾಕ್ಕೊಳ್ಳಿ. ಸೊ ಬಟ್ಟೆ ಹಾಕ್ಕೊಂಡು ನೀವು 2ರಿಂದ 3 ನಿಮಿಷ ವೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಪ್ರೆಸ್ ಮಾಡಿ ಹಾಗೂ 2 ನಿಮಿಷ ವೇಟ್ ಮಾಡಿ ಇದೇ ಥರ. ಸೊ ಫ್ರೆಂಡ್ಸ್, ನಾನಿಲ್ಲಿ ಪೇಪರ್ ಕೂಡ ಹಾಕಿದ್ದೀನಿ. ಸೊ ನೀವು ಬಟ್ಟೆ ಇಲ್ಲಾದರೆ ಈ ಥರ ಪೇಪರ್ ಕೂಡ ಹಾಕೋಬೋದು ಅಪ್ಲೈ ಮಾಡ್ಕೊಂಡು. ಸೊ ನಾನಿವಾಗ ಪೇಪರ್ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರ ನೀವು ಎಳೆದ್ಬಿಟ್ಟು ತೆಗಿಬೇಕು, ಫಾಸ್ಟಾಗಿ ಎಳಿಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ಕೋಬಹುದು ನೀವು ಹೇರ್ಸ್ ಕಾಣ್ತಾ ಇದೆ. ಸೊ ಯಾವ ರೀತಿ ಈಸಿಯಾಗಿ ನೀವು ಈ ಥರ ಅನ್ವಾಂಟೆಡ್ ಹೇರ್ಸ್ನ ನೀವು ರಿಮೂವ್ ಮಾಡ್ಕೋಬೋದಂತ. ಸೊ ನಾನಿವಾಗ ಬಟ್ಟೆನ ತೆಗಿತಾ ಇದ್ದೀನಿ ಫ್ರೆಂಡ್ಸ್. ಬಟ್ಟೆಯಲ್ಲಿ ಕೂಡ ಹೇರ್ಸ್ ರಿಮೂವ್ ಆಗಿದೆ, ನೋಡ್ಕೋಬೋದು ನೀವು ಯಾವ ರೀತಿ ಈ ಥರ ಈಸಿಯಾಗಿ ಮನೆಯಲ್ಲೇ ನೀವು ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಮಾಡ್ಕೋಬೋದಂತ. ಸೊ ಯಾವ ರೀತಿ ನಾನು ಮಾಡಿದ್ದೀನಿ ನೀವು ಕೂಡ ಅದೇ ರೀತಿ ಮಾಡ್ಕೋಬೋದು ಮನೆಯಲ್ಲೇ. ಇದನ್ನು ಒಮ್ಮೆ ನೀವು ರೆಡಿ ಮಾಡಿದ ಮೇಲೆ 2 ಮಂತ್ಸ್ವರೆಗೂ ಯೂಸ್ ಮಾಡ್ಕೋಬೋದು, ಫ್ರೀಜಲ್ಲಿ ಸ್ಟೋರ್ ಮಾಡ್ಕೊಂಡು. ಸೊ 2 ಮಂತ್ಸ್ವರೆಗೂ ನೀವು ಇದನ್ನು ಅಪ್ಲೈ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಯೂಸ್ ಮಾಡಬೇಕಾದ್ರೆ ನೀವು ಇದೆಲ್ಲ ಗಟ್ಟಿಯಾಗುತ್ತೆ. ಇಲ್ಲಿ ನೀವು ಕೆಳಗಡೆ ಈ ಥರ ಒಂದು ಪಾತ್ರೆಯಲ್ಲಿ ಬಿಸಿ ನೀರನ್ನು ಇಟ್ಕೊಂಡು ಆ ಪಾತ್ರೆಯಲ್ಲಿ ಈ ಥರ ಇದನ್ನು ಇಟ್ಬಿಟ್ಟು ಇದನ್ನು ಮೆಲ್ಟ್ ಆಗೋದಕ್ಕೆ ಬಿಡಿ. ಆವಾಗ ಈ ಥರ ಮೆಲ್ಟ್ ಆಗುತ್ತೆ ಎಲ್ಲ. ಆವಾಗ ನೀವು ಅಪ್ಲೈ ಮಾಡ್ಕೊಂಡು ಹ್ಯಾಂಡ್ಸ್ ಮೇಲಿರೋ ಅನ್ವಾಂಟೆಡ್ ಹೇರ್ಸ್ನ ನೀವು ರಿಮೂವ್ ಮಾಡ್ಕೋಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನೀವು ಅನ್ವಾಂಟೆಡ್ ಹೇರ್ಸ್ನ ರಿಮೂವ್ ಮಾಡ್ಕೋಬೋದು ಹಾಗೂ ನೀವು ಇದನ್ನು ಹ್ಯಾಂಡ್ಸ್ಗೂ ಕೂಡ ಯೂಸ್ ಮಾಡ್ಕೋಬೋದು ಹಾಗೂ ನಿಮ್ಮ ಅಪ್ಪರ್ ಲಿಪ್ಸ್ ಮೇಲೆ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ನಿಮ್ಮ ಅನ್ವಾಂಟೆಡ್ ಹೇರ್ಸ್ನ ನೀವು ರಿಮೂವ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಯಾವುದೇ ದುಡ್ಡು ಖರ್ಚಿಲ್ಲದೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಬಟನ್ ಹಿಟ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಫ್ರೆಂಡ್ಸ್.